Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 45ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸರಿ ಮೇಡಮ್, ಡಿನ್ನರ್ ಮುಗಿಸಿ ಕಾಲ್ ಮಾಡ್ತೀನಿ, ಬಾಯ್ ಬಾಯ್ ನಗುತ್ತಾ ಫೋನ್ ಇಟ್ಟು ಹಿಂದಕ್ಕೆ ತಿರುಗುವಷ್ಟರಲ್ಲಿ ತನ್ನನ್ನೇ ನೋಡುತ್ತಾ ಕಾಣಿಸಿದಳು ಸುಶೀಲಾ. ಅಮ್ಮ ಎನ್ನುತ್ತಾ ಆಕೆಯನ್ನು ಹಿಡಿದುಕೊಂಡು ಗಿರಗಿರ ಎಂದು ತಿರುಗಿಸಿಬಿಟ್ಟು, ಮನೆಗೆ ಸರಿಯಾಗಿ ಬರುವುದಿಲ್ಲ ಅಂತ ನನ್ನನ್ನು ಬೈತಿದ್ದೆ ಅಲ್ವಾ, ಅದಕ್ಕೆ ನಿನಗೋಸ್ಕರ ನಿನ್ನ ಸಂತೋಷಕ್ಕೋಸ್ಕರನೇ ಬಂದ್ಬಿಟ್ಟೆ, 10 ದಿನಗಳು ಇಲ್ಲೇ ಎಂದು ಕಿರ್ಚುತ್ತಿರುವ ಸಾಕ್ಷಿ ತಲೆಗೆ ಒಂದು ಕೊಟ್ಟು, ನಿನ್ನ ಗಂಡ ಪುಣೆ ಹೋಗಿರುವುದರಿಂದ ಬಂದಿದ್ದೀಯಾ, ಇಲ್ಲದಿದ್ದರೆ ಬರ್ತಿದ್ದ ಏನು ಎಂದು ಮೂತಿ ತಿರುಗಿಸಿಕೊಂಡ ಸುಶೀಲಾಳನ್ನು ನೋಡಿ, ನಿನ್ನ ಅಳಿಯ ಅಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುವುದಕ್ಕೆ ಸಂತೋಷ ಪಡಬೇಕು ಮಾತಾಜಿ, ಏನಪ್ಪ ಎಂದಳು ಚಂದ್ರಶೇಖರ್ ಅವರನ್ನು ಹಗ್ ಮಾಡಿಕೊಳ್ಳುತ್ತಾ. ಅಷ್ಟೇ ಮತ್ತೆ, ತವರು ಮನೆಯನ್ನು ಮರೆಸುವಷ್ಟು ಒಳ್ಳೆಯ ಗಂಡ ಸಿಕ್ಕಿರುವುದು ನನ್ನ ಮಗಳ ಅದೃಷ್ಟ ಎಂದರು ಚಂದ್ರಶೇಖರ್ ಅವರು ನಗುತ್ತಾ. ಅತ್ತೆಗೆ ಸಹ ಬದಲಾಗಿದ್ದರೆ ಚೆನ್ನಾಗಿರ್ತಿತ್ತು. ಗಂಡ ಮಕ್ಕಳನ್ನು ಬಿಟ್ಟು ಇಷ್ಟು ದಿನ ಹೇಗೆ ಇರ್ತಿದ್ದಾಳೆ? ಇಷ್ಟಕ್ಕೂ ಅಷ್ಟೊಂದು ಹಠ ಏನಕ್ಕೆ ಅಂತ ಅರ್ಥವಾಗುತ್ತಿಲ್ಲ. ಸಮಯ ಕಳೆಯುತ್ತಿದ್ದಂತೆ ಬದಲಾವಣೆ ಬರುತ್ತದೆ. ಆ ವಿಷಯಗಳನ್ನೆಲ್ಲ ತೆಗೆದು ಸಾಕ್ಷಿ ಮನಸ್ಸನ್ನು ಹಾಳು ಮಾಡಬೇಡ ಎಂದು ಚಂದ್ರಶೇಖರ್ ಅವರು ಹೇಳಿದ್ದರಿಂದ ಸೈಲೆಂಟ್ ಆಗೋಗಿ, ಸರಿ ಎದ್ದೇಳಿ ಸಾಕ್ಷಿ, ಮಲಕ್ಕೋ, ಇನ್ನ ಬೆಳಗ್ಗೆಗೆ ಆಫೀಸ್ಗೆ ಹೋಗ್ಬೇಕು ಅಲ್ವಾ ಎಂದು ಹೇಳಿ ಮೀನಾಕ್ಷಿ ಹೊರಗಡೆಗೆ ನಡೆದರೆ ಆಕೆಯ ಜೊತೆ ನಡೆದರು ಚಂದ್ರಶೇಖರ್ ಅವರು. ಬೆಡ್ ಮೇಲೆ ಮಲಗಿಕೊಂಡು ಸಿದ್ಧಾರ್ಥ್ ಕಾಲ್ಗೋಸ್ಕರ ಕಾಯುತ್ತಿದ್ದ ಸಾಕ್ಷಿ ಸ್ವಲ್ಪ ಹೊತ್ತಿಗೆ ಸಿದ್ಧಾರ್ಥ್ ಫೋನ್ ಬಂದಿದ್ದರಿಂದ ಸ್ವಲ್ಪ ಹೊತ್ತು ಮಾತನಾಡಿ ನಿದ್ದೆಗೆ ಜಾರಿಕೊಂಡಳು. ಇವತ್ತು ಮನೆಯಲ್ಲೇ ಇರೋಣ ಅಂತ ಅಂದುಕೊಂಡೆ, ಆದರೆ ಎಮರ್ಜೆನ್ಸಿ ಆಪರೇಷನ್ ಇದೆ ಪ್ರಿಯಾ, ಹೋಗ್ಬೇಕು, ಸಾರಿ ಎಂದನು ರಾಹುಲ್ ಹೊರಗಡೆಗೆ ನಡೆಯುತ್ತಾ. It's okay, I can understand ಎಂದಳು ಪ್ರಿಯಾ ಸಣ್ಣಗೆ ನಗುತ್ತಾ. ಬಾಯಿ ಹೇಳಿ ರಾಹುಲ್ ಹೊರಟರೆ ಸಣ್ಣಗೆ ನಿಟ್ಟುಸಿರು ಬಿಟ್ಟು ರೂಮಿನೊಳಕ್ಕೆ ಬಂದ ಪ್ರಿಯಾ ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದಳು. ಸ್ಕ್ರೀನ್ ಮೇಲೆ ಸಾಕ್ಷಿ ನಂಬರ್ ನೋಡಿ ತಕ್ಷಣ ಕಾಲ್ ಪಿಕ್ ಮಾಡಿ, ಸಾಕ್ಷಿ ಹೇಗಿದ್ದೀಯೇ, ಏನ್ ಮಾಡ್ತಿದ್ದೀಯಾ ಎಂದು ಕೇಳಿದಳು ಪ್ರಿಯಾ ಬೆಡ್ ಮೇಲೆ ಕುಳಿತುಕೊಳ್ಳುತ್ತಾ. ತನ್ನ ಕ್ಯಾಬಿನ್ನಲ್ಲಿ ಕುಳಿತುಕೊಂಡ ಸಾಕ್ಷಿ, ನಾನು ಚೆನ್ನಾಗಿದ್ದೀನಿ, ಆದರೆ ನೀವು ಇಲ್ಲದ ಆಫೀಸ್ ಸ್ವಲ್ಪನೂ ಚೆನ್ನಾಗಿಲ್ಲ. ನೀನೇನೋ ಮದುವೆ ಮಾಡಿಕೊಂಡು ಹೊರಟೋದೆ, ವಿಕ್ರಮ್ ಸಹ ರಿಸೈನ್ ಮಾಡುತ್ತಿದ್ದಾನಂತೆ, ನಾನು ಒಬ್ಳೇ ಆಗ್ಬಿಟ್ಟೆ. ವಿಕ್ರಮ್ ರಿಸೈನ್ ಮಾಡ್ತಿದ್ದಾನಾ? ಯಾಕೆ? ಅವರ ಫ್ಯಾಮಿಲಿಯವರ ಕಂಪನಿಯಲ್ಲಿ ಕೆಲಸ ಮಾಡ್ತಾನಂತೆ. ಹೌದಾ? ಆದರೂ ನಾವು ಇಲ್ಲದಿದ್ದರೆ ಏನು, ಟೀಮೆಲ್ಲ ಇದ್ದಾರೆ ಅಲ್ವಾ? ನಿತಿನ್ ಸೌಮ್ಯರವರ ಜೊತೆ ಚೆನ್ನಾಗೇ ಮಾತನಾಡ್ತೀಯಾ ಅಲ್ವಾ? ಹೌದು ಅನ್ಕೋ, ಆದರೂ ನಿಮ್ಮಷ್ಟು ಕ್ಲೋಸ್ ಅಲ್ವಲ್ಲ.
ಏನು ಮಾಡೋಕ್ಕೆ ಆಗುತ್ತೆ ಬಿಡು, ನನ್ನ ತಲೆನೋವು ಪಕ್ಕಕ್ಕೆ ಇಡು. ನೀನು ಹೇಗಿದ್ದೀಯಾ? ಹೇಗಿದೆ ನ್ಯೂ ಮ್ಯಾರಿಡ್ ಲೈಫ್? ಹಾಂ, ಚೆನ್ನಾಗೇ ಇದೆ ಕಣೆ. ನಿನ್ನೆನೇ ರಿಲೇಟಿವ್ಸ್ ಎಲ್ಲರೂ ಹೊರಟು ಹೋದರು. ಸ್ವಲ್ಪ ಹೊತ್ತಿಗೆ ಮುಂಚೆ ಅವರು ಸಹ ಹಾಸ್ಪಿಟಲ್ಗೆ ಹೋದರು, ಎಮರ್ಜೆನ್ಸಿ ಇದೆ ಅಂತ. ಹೌದಾ? ಇಷ್ಟಕ್ಕೂ ಫಸ್ಟ್ ನೈಟ್ ಮುಗೀತಾ ಇಲ್ವಾ? ನಿಧಾನವಾಗಿ ಕೇಳಿದ ಸಾಕ್ಷಿ ಮಾತುಗಳಿಗೆ ನಾಚಿಕೆ ಇಲ್ಲ ಕಣೆ ನಿನಗೆ ಎಂದಳು ಪ್ರಿಯಾ ನಾಚಿಕೆ ಪಡುತ್ತಾ. ಏಯ್, ನೀನು ಮಾತ್ರ ನನ್ನನ್ನು ಕೇಳಲಿಲ್ವಾ ಏನು? ಆದರೂ ನಮ್ಮ ಮಧ್ಯೆ ಹೊಸದಾಗಿ ಈ ನಾಚಿಕೆ ಎಲ್ಲಿಂದ ಬಂತೆ? ಸಾಕ್ಷಿ ಹಾಸ್ಯದಿಂದ ಹೇಳುತ್ತಿದ್ದರೆ, ನಿಲ್ಲಿಸೇ ತಾಯಿ, ನೀನು ಇದೇ ರೀತಿ ಮಾತನಾಡ್ತಿದ್ರೆ ನಾನು ಈಗಲೇ ಕಾಲ್ ಕಟ್ ಮಾಡ್ತೀನಿ ಎಂದಳು ಪ್ರಿಯಾ. ಸಾಕ್ಷಿ ಜೋರಾಗಿ ನಕ್ಕು, ನೀನೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ ಬಿಡು, ನಿನ್ನ ನಾಚಿಕೆಯೆಲ್ಲ ಅರ್ಥವಾಗ್ತಾ ಇದೆ, ಆಗೋಗಿದೆ ಅಂತ, ಅಷ್ಟೇನಾ ಎಂದು ಕೇಳಿದಳು ಮುಸಿ ಮುಸಿಯಾಗಿ ನಗುತ್ತಾ. ಹೌದು ಎಂದು ನಿಧಾನವಾಗಿ ಹೇಳಿದಳು ಪ್ರಿಯಾ ನಾಚಿಕೆ ಪಡುತ್ತಾ. ಸರಿ ಸರಿ, enjoy your new life. Siddharth ನಿನ್ನೆನೇ ಪುಣೆ ಬಂದರು. ನನ್ನನ್ನು ಕರೆದುಕೊಂಡು ಹೋಗಿ ಅಂದರೆ ಕರೆದುಕೊಂಡು ಹೋಗಲಿಲ್ಲ. ಕರೆದುಕೊಂಡು ಬಂದಿದ್ದಿದ್ರೆ ಡೈರೆಕ್ಟಾಗಿ ನಿಮ್ಮ ಮನೆಗೆ ಬಂದು ಮೀಟ್ ಆಗ್ತಿದ್ದೆ. ಹೌದಾ? ಸಿದ್ಧಾರ್ಥ್ರವರು ಇಲ್ಲೇ ಇದ್ದಾರಾ? ಹಾಂ, ಆ ಕಡೆ ಅವರೂ ಇಲ್ಲ, ಈ ಕಡೆ ನೀವು ಇಲ್ಲ, ಸೋ ಬೋರಿಂಗ್ ಎನ್ನುತ್ತಾ ಒಳಗಡೆಗೆ ಬರುತ್ತಿರುವ ವಿಕ್ರಮ್ನನ್ನು ಗಮನಿಸಿ, ವಿಕ್ರಮ್ ಬರ್ತಿದ್ದಾನೆ ಕಣೆ, ನಾನು ಮತ್ತೆ ಕಾಲ್ ಮಾಡ್ತೀನಿ, ಬಾಯ್ ಎಂದಳು. ಹಾಂ ಬಾಯ್, don't feel bad, ಎಲ್ಲರ ಜೊತೆ ಕ್ಲೋಸ್ ಆಗಿ ಇರುವುದಕ್ಕೆ ಟ್ರೈ ಮಾಡು. ಈ ಮಾತುಗಳ ಮಲ್ಲಿ ಸಾಕ್ಷಿಯ ಜೊತೆ ಮಾತನಾಡುವುದಕ್ಕೆ ಇಷ್ಟಪಡದೆ ಇರುವವರು ಯಾರಿರುತ್ತಾರೆ ಎಂದಳು ನಗುತ್ತಾ. ಸಾಕ್ಷಿ ನಗುತ್ತಾ ಹಾಂ ಸರಿ ಎಂದು ಫೋನ್ ಇಟ್ಟು ಹಾಯ್ ವಿಕ್ರಮ್ ಎಂದು ಮಾತನಾಡಿಸಿದಳು. ಹಾಯ್ ಸಾಕ್ಷಿ ಎನ್ನುತ್ತಾ ಪಕ್ಕದಲ್ಲಿ ಬಂದು ಕುಳಿತುಕೊಂಡನು. ರಿಸೈನ್ ಮಾಡಿ ಹೊರಟೋಗ್ತಿದೆಯಾ ಎನ್ನುವ ನ್ಯೂಸ್ ಗೊತ್ತಾಯಿತು. ಅದು ನಿಜಾನೇನಾ ವಿಕ್ರಮ್ ಎಂದು ಕೇಳಿದಳು ಸಾಕ್ಷಿ. ಹಾಂ ಸಾಕ್ಷಿ, ನಿಜಾನೇ. ಯಾಕೆ? ಗೊತ್ತಿದ್ದರೂ ಗೊತ್ತಿಲ್ಲದಂತೆ ಕೇಳಿದ ಸಾಕ್ಷಿ ಕಡೆ ನೋಡುತ್ತಾ, ನಮ್ಮ ಅತ್ತೆಯ ಮಗಳ ಜೊತೆ ಸೇರಿ ಒಟ್ಟಾಗಿ ವರ್ಕ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ಆಕೆಯ ಬಗ್ಗೆ ನಿನ್ನ ಮುಂದೆ ಪ್ರಸ್ತಾಪ ಮಾಡುವುದು ಕರೆಕ್ಟ್ ಅಲ್ಲ ಅಂತ ನಿನಗೆ ಯಾವತ್ತೂ ಹೇಳಲಿಲ್ಲ, ಬಟ್ ನಿನಗೆ ಗೊತ್ತೇ ಇರುತ್ತದೆ. ಹಾಂ ವಿಕ್ರಮ್, ನನಗೆ ಗೊತ್ತು, ಸಿದ್ದು ಹೇಳಿದನು ಎಂದಳು ಸಾಕ್ಷಿ ನಿಧಾನವಾಗಿ. ಹಾಂ, ಆಕೆಯ ಜೊತೆನೇ ಸೇರಿ ಕೆಲಸ ಮಾಡುತ್ತಿದ್ದೇನೆ ಎಂದು ವಿಕ್ರಮ್ ಹೇಳಿದ್ದರಿಂದ I am very happy your decision ಎಂದಳು ಸಾಕ್ಷಿ ಮನಸ್ಫೂರ್ತಿಯಾಗಿ ನಗುತ್ತಾ. ಇವತ್ತೇ ಲಾಸ್ಟ್ ಡೇ, ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡುವುದಕ್ಕೆ ಬಂದೆ. ನೋಟಿಸ್ ಪೀರಿಯಡ್ ಮಾಡೋಕ್ಕೆ ಹೇಳಿದರು, ಬಟ್ ಮಾಡಲ್ಲ ಅಂತ ಹೇಳ್ಬಿಟ್ಟೆ. ನ್ಯೂ ಕಂಪ್ನಿ ಅಲ್ವಾ, ತುಂಬ ಎಫರ್ಟ್ಸ್ ಇಡಬೇಕು. ನಾನು ಆಫೀಸಿನಲ್ಲಿ ಇಲ್ಲದಿದ್ದರೂ ನಾವು ಯಾವತ್ತಿಗೂ ಫ್ರೆಂಡ್ಸೇ, ರೆಗ್ಯುಲರ್ ಆಗಿ ಟಚ್ನಲ್ಲಿ ಇರ್ತೀನಿ. ನಮ್ಮ ಟೀಮ್ನವರ ಜೊತೆ ಮಿಂಗಿಲ್ಲಾಗು. ಅಫ್ಕೋರ್ಸ್ ನೀನು ಯಾರ ಜೊತೆಯಾದರೂ ಚೆನ್ನಾಗಿ ಮಿಂಗಿಲ್ಲಾಗ್ತೀಯಾ ಅನ್ಕೋ ಎಂದು ವಿಕ್ರಮ್ ಹೇಳುತ್ತಿದ್ದರೆ ನಗುತ್ತಾ ನೋಡಿದಳು ಸಾಕ್ಷಿ. ನಡಿ, ಹಾಗೆ ಕ್ಯಾಂಟೀನ್ಗೆ ಹೋಗೋಣ. ವಿಕ್ರಮ್ ಚೇರ್ ಮೇಲಿಂದ ಎದ್ದರೆ ಅವನ ಜೊತೆ ಕ್ಯಾಂಟೀನ್ಗೆ ನಡೆದಳು ಸಾಕ್ಷಿ.
ಫಾರ್ಮಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿ ಟೀಮ್ ಎಲ್ಲರ ಜೊತೆ ಮಾತನಾಡಿ ಟೀಮ್ಗೆ ಸಾಕ್ಷಿಗೆ ಬಾಯ್ ಹೇಳಿ ಹೊರಟು ಹೋದನು ವಿಕ್ರಮ್. ಬೆಸ್ಟ್ ಫ್ರೆಂಡ್ಸ್ ಇಬ್ಬರೂ ಒಂದೇ ಬಾರಿ ಹೊರಟು ಹೋಗಿದ್ದರಿಂದ ಸ್ವಲ್ಪ ಬೇಸರವಾಗುತ್ತಿದ್ದರೂ ನಿತಿನ್ ಸೌಮ್ಯರವರ ಟೀಮ್ ಜೊತೆ ಸೇರಿ ತನ್ನ ಕೆಲಸ ತಾನು ಮಾಡಿಕೊಳ್ಳುತ್ತಿದ್ದಾಳೆ ಸಾಕ್ಷಿ. ಆಫೀಸ್ ವರ್ಕ್ಸ್, ಮೀಟಿಂಗ್ಸ್ ಜೊತೆ ಸಿದ್ಧಾರ್ಥ್ರವರು ಪುಣೆಯಲ್ಲಿ ಫುಲ್ ಬ್ಯುಸಿಯಾಗಿ ಇದ್ದರೆ ವಿಕ್ರಮ್ ದಿವ್ಯಾ ಪ್ರಾಜೆಕ್ಟ್ಸ್ ಮೇಲೆ ಫುಲ್ ಫೋಕಸ್ ಇಟ್ಟು ಯಾವುದೇ ರೀತಿಯ ಲಿಮಿಟ್ಸ್, ಬೌಂಡರೀಸ್ ಇಲ್ಲದೆ ಹಾರ್ಡ್ ವರ್ಕ್ ಮಾಡುತ್ತಿದ್ದಾರೆ. ನೋಡು ನೋಡುತ್ತಿದ್ದಂತೆಯೇ 10 ದಿನಗಳು ಕಳೆದು ಹೋದವು. ಹಿಂದಿರುಗುವುದಕ್ಕೆ ಸಿದ್ಧಾರ್ಥರವರು ಪ್ರಿಪ್ರೇಷನ್ ಮಾಡಿಕೊಳ್ಳುತ್ತಿದ್ದರೆ ಸಿದ್ಧಾರ್ಥ್ ಬರುವಿಕೆಗಾಗಿ ಸಾವಿರ ಕಣ್ಣುಗಳಿಂದ ಎದುರು ನೋಡುತ್ತಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ರವರು ಲಗೇಜ್ ತೆಗೆದುಕೊಂಡು ಹೊರಗಡೆಗೆ ಬರುವಷ್ಟರಲ್ಲಿ ಪುಣೆ ಕಂಪನಿ ಮ್ಯಾನೇಜರ್ ದಿನೇಶ್ ಕಾರಿನೊಂದಿಗೆ ರೆಡಿಯಾಗಿದ್ದಾನೆ. ಲಗೇಜ್ ಡಿಕ್ಕಿಯಲ್ಲಿ ಇಟ್ಟು ಕಾರಿನಲ್ಲಿ ಏರ್ಪೋರ್ಟ್ಗೆ ಸ್ಟಾರ್ಟ್ ಆದರು. ಹಾಸ್ಪಿಟಲ್ನಲ್ಲಿ ಪೇಷಂಟ್ ರಿಪೋರ್ಟ್ ನೋಡುತ್ತಿದ್ದ ರಾಹುಲ್ ಪ್ರಿಯಾ ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿ, ಹೇಳು ಪ್ರಿಯಾ ಎಂದನು. ಆಫೀಸ್ ಈಗ ತಾನೇ ಮುಗೀತು, ಹೊರಗಡೆಗೆ ಹೋಗೋಣ ಅಂತ ಹೇಳಿದ್ರಿ ಅಲ್ವಾ? ಹಾಂ ಹೋಗೋಣ, ನೀನು ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಬಂದ್ಬಿಡು, ಇಲ್ಲಿಂದಲೇ ಹೋಗೋಣ. ಹಾಂ ಸರಿ ರಾಹುಲ್, ಬಾಯ್. ಫೋನ್ ಇಟ್ಟು ಕ್ಯಾಬ್ನಲ್ಲಿ ಹಾಸ್ಪಿಟಲ್ಗೆ ತಲುಪಿದಳು ಪ್ರಿಯಾ. ನಮಸ್ತೆ ಮೇಡಮ್. ಒಳಗಡೆಗೆ ಬರುತ್ತಿರುವ ಪ್ರಿಯಾಳನ್ನು ನೋಡಿ ವಿನಯದಿಂದ ನಮಸ್ಕಾರ ಮಾಡಿದನು ಅಟೆಂಡರ್. ನಮಸ್ತೆ ಭಯ್ಯ, ರಾಹುಲ್ ಸರ್ ಕಿಧರ್ ಹೇ? ಸರ್ 22 ವಾರ್ಡ್ ಮೇ ಹೇ, ಆಪ್ ವೇಟ್ ಕೀಜಿಯೇ, ಸರ್ ಆ ಜಾಯೇಗಿ. ಟೀಕೆ. ಚೇರಿನಲ್ಲಿ ಕುಳಿತುಕೊಂಡು ರಾಹುಲ್ಗೋಸ್ಕರ ವೇಟ್ ಮಾಡುತ್ತಿದ್ದಾಳೆ ಪ್ರಿಯಾ. 10 ನಿಮಿಷಗಳು ನೋಡಿ ರಾಹುಲ್ ಇನ್ನೂ ಬರದೇ ಇದ್ದಿದ್ದರಿಂದ ಎದ್ದು ಅಟೆಂಡರ್ ಹೇಳಿದ ವಾರ್ಡ್ ಹತ್ತಿರಕ್ಕೆ ಹೋದಳು. ವಾರ್ಡ್ನಲ್ಲಿ ರಾಹುಲ್ ಕಾಣಿಸದೇ ಇದ್ದಿದ್ದರಿಂದ ಎದುರಿಗೆ ಬರುತ್ತಿರುವ ನರ್ಸ್ನನ್ನು ಕರೆದು ಕೇಳಿದಳು. ಸರ್ ಪಕ್ಕದ ವಾರ್ಡಿನಲ್ಲಿ ಇದ್ದಾರೆ ಮೇಡಮ್ ಎಂದು ಹೇಳಿ ನರ್ಸ್ ಹೊರಟು ಹೋದರೆ ಪಕ್ಕದ ವಾರ್ಡ್ಗೆ ಹೋಗುವುದಕ್ಕೆ ಹೊರಗಡೆಗೆ ಹೆಜ್ಜೆ ಇಟ್ಟ ಪ್ರಿಯಾ ಏನೋ ಅನುಮಾನ ಬಂದು ನಿಧಾನವಾಗಿ ಹಿಂದಕ್ಕೆ ತಿರುಗಿ ಪಕ್ಕದ ಬೆಡ್ ಕಡೆ ನೋಡಿದಳು. ಆ ಬೆಡ್ ಮೇಲೆ ಇರುವ ವ್ಯಕ್ತಿಯನ್ನು ನೋಡಿದ ತಕ್ಷಣ ಅವಳ ಹೃದಯ ಬಡಿತದ ವೇಗ ಒಮ್ಮೆಲೆ ಜಾಸ್ತಿಯಾಗಿ ಮೈಯೆಲ್ಲ ಸೆಕೆ ಹಿಡಿಯಲು ಪ್ರಾರಂಭವಾಯಿತು. ಆತನೇನಾ? ಭಯಭಯದಿಂದ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ಪ್ರಿಯಾ ಆತನನ್ನು ಪರೀಕ್ಷಿಸಿ ನೋಡಿ ಒಮ್ಮೆಲೆ ಬೆಚ್ಚಿ ಬಿದ್ದು ದೂರ ಸರಿದಳು. Oh my god, Vijay, Vijay! ತಲೆಯೆಲ್ಲ ಸುತ್ತುತ್ತಿರುವ ಥರ ಅನ್ನಿಸಿ ತಲೆ ಹಿಡಿದುಕೊಂಡಳು. ಪ್ರಿಯಾ ಎನ್ನುತ್ತಾ ಅವಳ ಭುಜದ ಮೇಲೆ ಯಾರದೋ ಕೈ ಬೀಳುವಷ್ಟರಲ್ಲಿ ಬೆಚ್ಚಿ ಬಿದ್ದು ನೋಡಿದಳು. ಎದುರಿಗೆ ರಾಹುಲ್. ಪ್ರಿಯಾ, ನಾನೇ, ಏನಾಯ್ತು? ಟೆನ್ಷನ್ ಆಗಿ ಇರುವ ಅವಳ ಕಡೆ ನೋಡುತ್ತಾ ಕೇಳಿದನು. ರಾಹುಲ್ ಎನ್ನುತ್ತಾ ಅವನನ್ನು ಹಗ್ ಮಾಡಿಕೊಂಡು ಈತ ಈತ ಎನ್ನುತ್ತಾ ನಡುಗುತ್ತಿರುವ ಕೈಯಿಂದ ಬೆಡ್ ಕಡೆ ತೋರಿಸಿದರೆ, ಹೋ, ಆತನನ್ನು ನೋಡಿ ಭಯಪಟ್ಟ? ಕೂಲ್ ಪ್ರಿಯಾ ಎಂದು ಅವಳ ಬೆನ್ನಿನ ಮೇಲೆ ತಟ್ಟುತ್ತಿದ್ದರೆ, ಈತ ವಿಜಯ್ ಅಲ್ವಾ ಎಂದಳು ಸ್ವರವನ್ನು ಒಗ್ಗೂಡಿಸುತ್ತಾ. ಹೌದು, ನಿನಗೆ ಗೊತ್ತಾಯಿತಾ ಎಂದು ಕೇಳಿದನು ರಾಹುಲ್ ಶಾಕಿಂಗ್ ಆಗಿ ನೋಡುತ್ತಾ. ಗೊತ್ತು, ಏನಾಗಿದೆ ಆತನಿಗೆ?
ಕಣ್ಣೀರು ತುಂಬಿದ ಕಣ್ಣುಗಳಿಂದ ಕೇಳಿದ ಪ್ರಿಯಾಗೆ ರಾಹುಲ್ ಹೇಳಿದ್ದು ಕೇಳಿ ಆಕೆ ಕಾಲುಗಳ ಕೆಳಗಿನ ಭೂಮಿ ಕಂಪಿಸಿದಂತೆ ಹಾಗೆ ಚೇರಿನ ಮೇಲೆ ಕುಸಿದು ಕುಳಿತಳು. ಏರ್ಪೋರ್ಟ್ಗೆ ರೀಚ್ ಆದ ಸಿದ್ಧಾರ್ಥ್ ಒಳಗಡೆಗೆ ಹೋಗುತ್ತಿದ್ದರೆ ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದನು. ಪ್ರಿಯಾ ನಂಬರ್ ನೋಡಿ ಅನುಮಾನದಿಂದಲೇ ಫೋನ್ ಪಿಕ್ ಮಾಡಿದ ಸಿದ್ಧಾರ್ಥ್ಗೆ ಆಕೆ ಹೇಳಿದ್ದು ಕೇಳಿ ಹೃದಯ ಒಡೆದು ಹೋಯಿತು. ವಾಟ್? ಏನು ಪ್ರಿಯಾ ನೀನು ಹೇಳ್ತಿರೋದು? ನಾನು ಈಗಲೇ ಬರ್ತಿದ್ದೀನಿ. ಸುದೀಪ್ ಕಮ್ ಫಾಸ್ಟ್. ಹಿಂದಕ್ಕೆ ತಿರುಗಿ ಫಾಸ್ಟಾಗಿ ಹೊರಗಡೆಗೆ ಓಡುತ್ತಿದ್ದರೆ ಸುದೀಪ್ ಅಯೋಮಯವಾಗಿ ನೋಡುತ್ತಾ ಅವನ ಹಿಂದೆಯೇ ಓಡಿದನು. ರನ್ ಮಾಡುತ್ತಲೇ ದಿನೇಶ್ಗೆ ಕಾಲ್ ಮಾಡಿ ಬರಕ್ಕೆ ಹೇಳಿದ್ದರಿಂದ ಸ್ವಲ್ಪ ದೂರ ಹೋಗಿದ್ದ ದಿನೇಶ್ ಕಾರನ್ನು ಹಿಂದಕ್ಕೆ ತಿರುಗಿಸಿಕೊಂಡು ಏರ್ಪೋರ್ಟ್ ಕಡೆಗೆ ಹೊರಟನು. ಸಿದ್ಧಾರ್ಥ್ ಹೊರಗಡೆಗೆ ಬರುವಷ್ಟರಲ್ಲಿ ಎಂಟ್ರೆನ್ಸ್ಗೆ ರೀಚ್ ಆದನು. ಸಿದ್ಧಾರ್ಥ್ ಕಾರಿನಲ್ಲಿ ಹತ್ತಿ ಕುಳಿತುಕೊಂಡು go to Sahyadri hospital quick ಎಂದನು. ಸುದೀಪ್ ಕಾರಿನಲ್ಲಿ ಕುಳಿತುಕೊಂಡರೆ ಕಾರ್ ಸ್ಟಾರ್ಟ್ ಮಾಡಿದನು ದಿನೇಶ್. ಲೋ ಸಿದ್ದು, ಏನಾಯ್ತು ಕಣೋ? ಹಾಸ್ಪಿಟಲ್ ಏನು? ಯಾರಿಗೇನಾಗಿದೆ ಕಣೋ ಎಂದು ಕೇಳಿದನು ಸುದೀಪ್ ಆಯಾಸದಿಂದ. ಸದ್ದು ಸುದ್ದಿ ಇಲ್ಲದೆ ಆಂದೋಲನದಿಂದ ನೋಡುತ್ತಿರುವ ಅವನನ್ನು ನೋಡಿದ ತಕ್ಷಣ ಸುದೀಪ್ ಹೃದಯದಲ್ಲಿ ಟೆನ್ಷನ್ ಶುರುವಾಯಿತು. ಲೋ ಸಿದ್ದು, ಏನಾಯ್ತು ಕಣೋ ಎಂದು ಕೇಳಿದನು ಮತ್ತೆ. ಲೋ, ವಿಜಯ್ ಹಾಸ್ಪಿಟಲ್ನಲ್ಲಿ ಇದ್ದಾನೆ ಕಣೋ, ಪ್ರಿಯಾ ಕಾಲ್ ಮಾಡಿದ್ದಳು ಎಂದು ಹೇಳಿದ ತಕ್ಷಣ ಒಮ್ಮೆಲೆ ಶಾಕ್ ಆದನು ಸುದೀಪ್. ಲೋ, ಅವನು ಚೆನ್ನಾಗೇ ಇದ್ದಾನೆ ಅಲ್ವಾ, ಏನೂ ಆಗಿಲ್ಲ ಅಲ್ವಾ ಎಂದು ಆಂದೋಲನದಿಂದ ಕೇಳುತ್ತಿದ್ದರೆ ಸಿದ್ಧಾರ್ಥ್ ಏನೂ ಮಾತನಾಡಲಾಗದೆ ತಲೆ ಹಿಡಿದುಕೊಂಡನು. ಸಿದ್ಧಾರ್ಥನನ್ನು ಕದಲಿಸದೆ ಹಾಸ್ಪಿಟಲ್ಗೆ ಹೋದರೆ ಗೊತ್ತಾಗುತ್ತದೆ ಎಂದು ಹೃದಯವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಟೆನ್ಷನ್ ಆಗಿ ನೋಡುತ್ತಿದ್ದಾನೆ ಸುದೀಪ್. ಸಾಕ್ಷಿ, ಬಂದು ಟೀ ತಗೋ. ಹೊರಗಡೆಯಿಂದ ಸುಶೀಲಾ ಕೂಗು ಕೇಳಿ ಬೆಡ್ ಮೇಲಿಂದ ಎದ್ದು ನಿಧಾನವಾಗಿ ಹೊರಗಡೆಗೆ ಬಂದಳು ಸಾಕ್ಷಿ. ಆ ಮುಖ ಏನೇ ಆ ರೀತಿ ಇದೆ, ಇನ್ನೂ ಫ್ರೆಶ್ ಆಗ್ಲಿಲ್ವಾ? ಸ್ವಲ್ಪ ಸುಸ್ತಾಗ್ತಿದೆ ಅಮ್ಮ, ಅದಕ್ಕೆ ಬಂದಿದ್ದ ತಕ್ಷಣ ಮಲ್ಕೊಂಡೆ. ಈ ಟೀ ಕುಡಿದು ಮಲ್ಕೋ ಎಂದು ಸುಶೀಲಾ ಟೀ ಗ್ಲಾಸ್ ಕೊಟ್ಟರೆ ಚೇರಿನಲ್ಲಿ ಕುಳಿತುಕೊಂಡಳು ಸಾಕ್ಷಿ. ಟೀ ಕುಡಿಯುತ್ತಿದ್ದರೆ ತಲೆ ಸುತ್ತುತ್ತಿರುವ ಥರ ಅನ್ನಿಸುತ್ತಿದ್ದರೆ, ಅಮ್ಮ ನನಗೆ ಏನೋ ಒಂಥರ ಆಗ್ತಾ ಇದೆ
ಎಂದು ಹೇಳಿದ ತಕ್ಷಣ ಏನಾಯ್ತೆ ಎನ್ನುತ್ತಾ ಮೀನಾಕ್ಷಿ ಹತ್ತಿರಕ್ಕೆ ಬರುತ್ತಿದ್ದಂಗೆ ಸಾಕ್ಷಿ ಕೈಯಲ್ಲಿದ್ದ ಗ್ಲಾಸ್ ಕೆಳಗಡೆಗೆ ಬಿದ್ದು ಚೇರ್ ಮೇಲಿಂದ ಬೀಳುತ್ತಿರುವ ಸಾಕ್ಷಿಯನ್ನು ಸುಶೀಲಾ ಓಡಿ ಬಂದು ಬೀಳದಂತೆ ಹಿಡಿದುಕೊಂಡಳು. ರೀ ರೀ! ಸುಶೀಲಾ ಕೂಗಿಗೆ ಹೊರಗಡೆ ಇದ್ದ ಚಂದ್ರಶೇಖರ್ ಅವರು ಓಡುತ್ತಾ ಒಳಗಡೆಗೆ ಬಂದರು. ರೀ, ಸಾಕ್ಷಿ ತಲೆ ಸುತ್ತಿ ಬಿದ್ದೋಗಿದ್ದಾಳೆ, ಡಾಕ್ಟರ್ಗೆ ಕಾಲ್ ಮಾಡಿ ಬರಕ್ಕೆ ಹೇಳಿ ಎಂದಳು ಆಂದೋಲನದಿಂದ. ಹಾ, ಈಗಲೇ ಕಾಲ್ ಮಾಡಿ ಬರಕ್ಕೆ ಹೇಳ್ತೀನಿ ಕಣೆ ಎನ್ನುತ್ತಾ ಡಾಕ್ಟರ್ಗೆ ಕಾಲ್ ಮಾಡಿ ಬರಕ್ಕೆ ಹೇಳಿ ಸಾಕ್ಷಿಯನ್ನು ಎತ್ತುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದರು ಚಂದ್ರಶೇಖರ್ ಅವರು.
ಹಾಸ್ಪಿಟಲ್ಗೆ ರೀಚ್ ಆದ ಸಿದ್ಧಾರ್ಥ್ ಪ್ರಿಯಾ ಹೇಳಿದ ವಾರ್ಡ್ ನಂಬರ್ ತಿಳಿದುಕೊಂಡು ಓಡುವ ನಡಿಗೆಯಲ್ಲಿ ಟೆನ್ಷನ್ ಆಗಿ ಹೋಗುತ್ತಿದ್ದರೆ ಭಯ ಭಯದಿಂದ ನೋಡುತ್ತಾ ಸಿದ್ಧಾರ್ಥ್ನನ್ನೇ ಫಾಲೋ ಆದನು ಸುದೀಪ್. ಅವರ ಹತ್ತಿರಕ್ಕೆ ರೀಚ್ ಆಗುತ್ತಿದ್ದಂತೆ ಸಿದ್ಧಾರ್ಥ್ ಹೃದಯ ಬಡಿತದ ವೇಗ ಇದ್ದಕ್ಕಿದ್ದಂತೆ ಜಾಸ್ತಿಯಾಗುತ್ತಿದೆ. ವಾರ್ಡ್ನೊಳಕ್ಕೆ ಹೋಗಿ ಚೇರಿನ ಮೇಲೆ ಕುಳಿತುಕೊಂಡು ಅಳುತ್ತಿರುವ ಪ್ರಿಯಾ ಕಡೆ ನೋಡುತ್ತಾ, ವಿಜಯ್ ಎಲ್ಲಿ ಎಂದು ಕೇಳಿದನು ಸಿದ್ಧಾರ್ಥ್. ಪ್ರಿಯಾ ತಲೆ ತಿರುಗಿಸಿ ನೋಡಿದರೆ ಆಕೆ ನೋಡುತ್ತಿರುವ ಕಡೆ ನೋಡಿದ ಸಿದ್ಧಾರ್ಥ್ ಸುದೀಪ್ಗೆ ಬೆಡ್ ಮೇಲೆ ಬಿದ್ದಿರುವ ವಿಜಯ್ನನ್ನು ನೋಡಿದ ತಕ್ಷಣ ಹೃದಯದಲ್ಲಿ ಅಗ್ನಿಪರ್ವತಗಳು ಸ್ಫೋಟವಾದವು. ತಲೆ ಮೇಲೆ ಕೂದಲು ಇಲ್ಲದೆ ಗುಂಡು ಆಗಿರುವ, ಸಣ್ಣಗೆ ಮೂಳೆಗಳು ಕಾಣುವ ಥರ ಬದಲಾಗಿರುವ ವಿಜಯ್ನನ್ನು ನೋಡಿ ಅವರ ಕರಳು ಕಿತ್ತು ಬಂದಂತಾಯಿತು. ವಿಜಯ್ ಗೊಳು ಎಂದು ಅಳುತ್ತಾ ಅವನನ್ನು ಹಗ್ ಮಾಡಿಕೊಂಡರು. ಲೋ ವಿಜಯ್, ಏನಾಗಿದೆ ಕಣ ನಿನಗೆ? ಕಣ್ಣುಗಳು ತೆರೆಯೋ. ಒತ್ತಾಗಿ ಇರುವ ಕೂದಲಿನೊಂದಿಗೆ ದೃಢ ಮೈಕಟ್ಟಿನೊಂದಿಗೆ ಹ್ಯಾಂಡ್ಸಮ್ ಆಗಿ ಇದ್ದು ನಗುತ್ತಿರುವ ವಿಜಯ್ ರೂಪ ಕಣ್ಣ ಮುಂದೆ ಕಾಣಿಸಿ, ಯಾವ ರೀತಿ ಇದ್ದವನು ಯಾವ ರೀತಿ ಆಗೋಗಿದೆಯಾ ಕಣೋ? ಲೋ, ಒಂದು ಬಾರಿ ನನ್ನನ್ನು ನೋಡು ಪ್ಲೀಸ್ ಕಣೋ ಎಂದು ಸೊರಗೋಗಿರುವ ಅವನ ಕೆನ್ನೆಗಳ ಮೇಲೆ ತಟ್ಟುತ್ತಿದ್ದಾನೆ ಸಿದ್ಧಾರ್ಥ್. ಆ ದೃಶ್ಯವನ್ನು ನೋಡಿದ ರಾಹುಲ್ ಹೃದಯ ಕಂಪಿಸಿತು. ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ನೀ ಕಾಣದೆ ಹೋದರೂ ಎಲ್ಲೋ ಒಂದತ್ರ ಸುರಕ್ಷಿತವಾಗಿ ಇದ್ದೀಯಾ ಅಂದುಕೊಂಡಿದ್ದೆ. ಆದರೆ ನಿನ್ನನ್ನು ಇಂತಹ ಸ್ಥಿತಿಯಲ್ಲಿ ನೋಡಬೇಕಾಗಿ ಬರುತ್ತದೆ ಅಂತ ಅಂದುಕೊಂಡಿರಲಿಲ್ಲ ಕಣ. ವಿಜಯ್ನನ್ನು ಮೇಲಕ್ಕೆತ್ತಿ ಹೃದಯಕ್ಕೆ ಅಪ್ಪಿಕೊಂಡನು ಸುದೀಪ್. ಸೊರಗೋಗಿ ಕಡ್ಡಿಯಂತಾಗಿರುವ ಅವನ ದೇಹವನ್ನು ನೋಡುತ್ತಿದ್ದರೆ ಅವನ ಹೃದಯ ದುಃಖದಿಂದ ತುಂಬಿ ಹೋಯಿತು. ರಾಹುಲ್, ವಿಜಯ್ಗೆ ಏನಾಗಿದೆ? ಯಾಕೆ ಈ ರೀತಿ ಆಗಿದ್ದಾನೆ? ಆತನ ಕಡೆ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ಕೆಲವು ಕ್ಷಣಗಳ ಮೌನದ ನಂತರ, ವಿಜಯ್ಗೆ ಬ್ರೈನ್ ಟ್ಯೂಮರ್ 4th stage ಇದ್ದು. ರಾಹುಲ್ ಮಾತುಗಳಿಗೆ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು ಸಿದ್ಧಾರ್ಥ್ ಸುದೀಪ್ಗೆ. ಶಾಕ್ನಿಂದ ಅವರ ಮೈಂಡ್ ಫುಲ್ ಮರಗಟ್ಟಿ ಹೋಯಿತು. ಬ್ಲಾಂಕ್ ಆಗಿ ನೋಡುತ್ತಿರುವ ಅವರ ಕಡೆ ನೋಡುತ್ತಾ, ಸುಮಾರು 8 ತಿಂಗಳಿಂದ ನಾನು ವಿಜಯ್ನನ್ನು ಟ್ರೀಟ್ ಮಾಡುತ್ತಿದ್ದೇನೆ. He is in very critical condition. Major brain surgeries, radiations, chemotherapy ಟ್ರೀಟ್ಮೆಂಟ್ನಿಂದ ಈ ರೀತಿಯಾಗಿದ್ದಾನೆ. ಡ್ರಗ್ ಡೋಸ್ನಿಂದ ಮತ್ತಾಗಿ ಮಲಗಿಕೊಂಡಿದ್ದಾನೆ. 1 ಗಂಟೆಯಲ್ಲಿ ಪ್ರಜ್ಞೆ ಬರುತ್ತದೆ ಎನ್ನುತ್ತಾ ಒಳಗಡೆಗೆ ಬರುತ್ತಿರುವ ವ್ಯಕ್ತಿಯನ್ನು ನೋಡಿ, ನೋಡಿ ಆತಾನೇ ವಿಜಯ್ನನ್ನು ಜಾಯಿನ್ ಮಾಡಿಸಿದ್ದು ಎಂದು ರಾಹುಲ್ ಹೇಳಿದ ತಕ್ಷಣ ತಲೆ ತಿರುಗಿಸಿ ನೋಡಿದ ಸಿದ್ಧಾರ್ಥ್ ಕಣ್ಣುಗಳು ದೊಡ್ಡವಾದವು. ಸಿದ್ಧಾರ್ಥ್ ಸುದೀಪ್ಗಳನ್ನು ಶಾಕಿಂಗ್ ಆಗಿ ನೋಡುತ್ತಾ ಒಳಗಡೆಗೆ ಹೆಜ್ಜೆಗಳು ಹಾಕುತ್ತಿರುವ ಆತನ ಕಡೆ ನಂಬಲಾರದ ಥರ ನೋಡುತ್ತಾ ಬೆಡ್ ಮೇಲಿಂದ ಎದ್ದು ಆತನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು ಸಿದ್ಧಾರ್ಥ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.